ನಾನು ರಾಷ್ಟ್ರೀಯತೆ ವಿಚಾರ ಹೇಳಿದ್ರೆ ಕೋಮುವಾದ ಅಂತ ಹೇಳಿ ಶುರು ಮಾಡಿಬಿಟ್ಟು.
ಕರೆಕ್ಟ್.
BJP ಸರ್ಕಾರ ಇದ್ದಾಗ, ನಾನು BJP ಸರ್ಕಾರದ ಪರ ಅಂತ ಮಾತಾಡ್ತಾ ಇಲ್ಲ, BJP ಸರ್ಕಾರ ಇದ್ದಾಗ ಮೈಸೂರಿನಲ್ಲಿ ಮಹಿಷಾ ದಸರಾ ಅಂತ ಸ್ಟಾರ್ಟ್ ಆಗುತ್ತೆ.
ಹೌದು.
ಓ, ಅದಕ್ಕೆ ಬೇಕಾದ ತಂಡಗಳು ಹುಟ್ಕೊಳ್ತವೆ, ಅದಕ್ಕೆ ಸ್ಪಾನ್ಸರ್ಗಳು ಹುಟ್ಕೊಳ್ತಾರೆ.
ಹೌದು. ಹೌದು.
ಅದೇ ಮಹಿಷಾ ದಸರಾ ಈಗ ಯಾಕಿಲ್ಲ? siddaramayya ನನ್ನ ಮೇಲೆ ಕೇಸ್ ಹಾಕ್ಬಿಡ್ತಾರೆ, ಅಥವಾ dkshivkumar ಮೇಲೆ ಹೇಳಿದ್ರೆ ಅವರೇನಾದರೂ ಕೇಸ್ ಹಾಕ್ಬಿಡ್ತಾರೆ ಏನೋ ಭಯದಿಂದ ಮುದುಡಿಕೊಂಡು ಕುಳಿತು ರಾಜಿ ಮಾಡ್ಕೊಳ್ಳೋ ಸ್ವಭಾವ ನಂದಂತಲ್ಲ. ಇದೇ ಎಡಪಂಥೀಯರು ಈ ರಂಗಭೂಮಿಯನ್ನು ಬಳಸ್ಕೊಂಡು ದೇಶದ್ರೋಹದ ಕೆಲಸವನ್ನು ಮಾಡ್ತಾ ಬರ್ತಾರೆ. ದೇಶವನ್ನು ಪ್ರೀತಿಸುವ ಬಗ್ಗೆ ಯಾಕೆ ಮಾಡಲಿಲ್ಲ ನೀವು?
ಕರೆಕ್ಟ್.
ಯಾಕೆ ಮಾಡಲಿಲ್ಲ? ಆ ಮನುಷ್ಯ BBCಗೆ ಅಂತೇಳಿ ಈ ಏನು ಕನಸೋದು ಟಿಪ್ಪು ಸುಲ್ತಾನ್, ಅವನಿಗೆ ಕನಸು ಬೀಳದಂತೆ hindu ದೇವಾಲಯಗಳನ್ನು ಅಭಿವೃದ್ಧಿಪಡಿಸೋದು.
ಹೌದಪ್ಪ.
ಎಡಪಂಥೀಯ ಅಂದರೆ ಸೆಲೆಕ್ಟಿವ್, ಏನು ಬೇಕೋ ಅವರಿಗೆ ಅದನ್ನು ಮಾತ್ರ ತರೋದು. ಈಗ ತುಘಲಕನ ಅಥವಾ ತುಘಲಕನ ಗಿರೀಶ್ ಕಾರ್ನಾಡ್ ನಾಟಕ ಬರೋದು ಅಂದರೆ ಅವರನ್ನು ಆದರ್ಶವಾಗಿ ತೋರಿಸೋದೇ ಒಂದು ಫ್ಯಾಷನ್.
ಹೌದು.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಒಂದು ಅಪರೂಪದ ಸಂದರ್ಭಕ್ಕೆ ನಿಮ್ಮನ್ನ ಮುಖಾಮುಖಿಯಾಗಿಸುವಂಥ ಒಂದು ಸಾರ್ಥಕ ಕ್ಷಣ ಇದು ಅಂತ ನಾನು ಭಾವಿಸ್ತೇನೆ. ನೀವು ಅಲ್ಲಲ್ಲಿ ಅಲ್ಲಲ್ಲಿ ಈ ವ್ಯಕ್ತಿಯ ಒಂದು ಫಿಲ್ಟರ್ಲೆಸ್ ಆದಂಥ, ಯಾವುದೇ ಮುಲಾಜಿಲ್ಲದೇ ತನ್ನ ಎದೆಯೊಳಗೆ ಅವುಚಿ ಕೂತಂಥ ಸತ್ಯದ ಆ ಒಂದು ಬೆಂಕಿಯನ್ನು ಹೊರಗಡೆ ಹಾಕೋದ್ರಲ್ಲಿ ಯಾವುದೇ ರೀತಿಯ, ಅದು ಸರ್ಕಾರ ಇರ್ಬೋದು, ವ್ಯಕ್ತಿ ಇರ್ಬೋದು, ಧರ್ಮ ಇರ್ಬೋದು, ಮತ ಇರ್ಬೋದು, ಯಾವುದನ್ನೂ ಕೂಡ ಲೆಕ್ಕಿಸದನೆ ನೇರವಾಗಿ, ನಿಷ್ಠುರವಾಗಿ, ತಥಾಕಥಿತವಾಗಿ ಮಾತಾಡುವ ಮೂಲಕ ರಂಗಭೂಮಿಯ ಬೆಂಕಿ ಚೆಂಡು ಅಂತಲೇ ಪ್ರಸಿದ್ಧರಾದಂಥ ಈ ವ್ಯಕ್ತಿಯ ಬಗ್ಗೆ ಬಹಳ ಕಾಲದಿಂದ ನಾನು ಮಾತಾಡಿಸ್ಬೇಕು, ಸಂದರ್ಶನ ಮಾಡಬೇಕು, ಇವರೊಟ್ಟಿಗೆ ಒಂದಿಷ್ಟು ಸಮಯವನ್ನು ಕಳೆಯಬೇಕು ಅಂತ ನಾನು ಕಾದಿದ್ದೆ. ಆ ಕ್ಷಣ ಇವತ್ತು ಬಂದಿದೆ. ರಂಗಭೂಮಿಯ ಮೂಲಕ ಸಾಂಸ್ಕೃತಿಕ ಜಗತ್ತಿನ ಹೊಲಸನ್ನು ತೊಳೆದು ಶುದ್ಧಗೊಳಿಸಿ ನಿಜವಾದ ಇತಿಹಾಸದ ಮೇಲೆ ಒಂದು ಬೆಳಕು ಚೆಲ್ಲುವ ಕೆಲಸವನ್ನು ಯಾರಾದರೂ ಈ ವರ್ತಮಾನದಲ್ಲಿ ಮಾಡಿದ್ದಿದ್ರೆ ಅದು ನಿರ್ವಿವಾದವಾಗಿ ಮತ್ತು ನೇರವಾಗಿ ಹೇಳಬೇಕು ಅಂತಂದರೆ ಅದು ಅಡ್ಡಂಡ ಕಾರ್ಯಪ್ಪ.
ಟಿಪ್ಪು ಸುಲ್ತಾನನ ಬಗ್ಗೆ ಇರುವ ಎಲ್ಲ ಮಿತ್ತುಗಳನ್ನು, ಎಲ್ಲ ಒಂದು ಆರೋಪಿತ ಭವ್ಯತೆಯನ್ನು ಐತಿಹಾಸಿಕವಾದಂಥ ರುಗ್ಣ ಸತ್ಯದ ಮೂಲಕ, ರಂಗ ಚಳವಳದ ಮೂಲಕ, ರಂಗಭೂಮಿಯ ಮೂಲಕ ಹೊರಗೆ ತಂದಂಥ ಏಕೈಕ ವ್ಯಕ್ತಿ ರಂಗಕರ್ಮಿ ಅಡ್ಡಂಡ ಕಾರ್ಯಪ್ಪ. ಕಾಂಗ್ರೆಸ್ಸಿನ ಧೋರಣೆ ಇರಬಹುದು, ಸಿದ್ದರಾಮಯ್ಯನವರ ಮನೋಸ್ಥಿತಿ ಇರಬಹುದು, ಅಥವಾ ಈ ಬುದ್ಧಿಜೀವಿಗಳ, ಲದ್ದಿಜೀವಿಗಳ, ಅರ್ಬನ್ ನಕ್ಸಲರ ಈ ಎಲ್ಲ ಅಟಾಟೋಪಗಳ ಬಗ್ಗೆ ನೇರವಾಗಿ ಒಂದು ಸವಾಲನ್ನು ಹಾಕಿ ಬನ್ನಿ ಸಂವಾದಕ್ಕೆ ಅನ್ನುವಂಥ ಒಂದು ಸಾಂಸ್ಕೃತಿಕವಾದಂಥ ಎಚ್ಚರವನ್ನು, ಸಾಂಸ್ಕೃತಿಕವಾದಂಥ ಧೀಮಂತಿಕೆಯನ್ನು ಈ ನಾಡಿನಲ್ಲಿ ತೋರಿಸದಿದ್ದರೆ ಅದು ಅಡ್ಡಂಡ ಕಾರ್ಯಪ್ಪ. ಮೈಸೂರಿನ ರಂಗಾಯಣ ನಕ್ಸಲರ, ಅರ್ಬನ್ ನಕ್ಸಲರ ಅಡ್ಡೆಯಾಗಿದ್ದದ್ದನ್ನು, ಎಡಪಂಥೀಯರ ಸಂಪೂರ್ಣ ಅಖಾಡವಾಗಿದ್ದದ್ದನ್ನು ಈ ನೆಲದ ಸನಾತನ ಧರ್ಮಕ್ಕೂ ಈ ನೆಲದ ಅಸ್ಮಿತೆಗೂ ಅದನ್ನು ಸಂವಾದಿಯಾಗಿ ಕಟ್ಟದಿದ್ದರೆ ಅದು ಅಡ್ಡಂಡ ಕಾರ್ಯಪ್ಪ. ಯಾವುದೇ ಒಂದು ಸಾಮಾಜಿಕ, ಸಾಂಸ್ಕೃತಿಕ, ಸಾರಸ್ವತ ಲೋಕದ ಒಂದು ನಿರ್ದಿಷ್ಟವಾದಂಥ ಪ್ರಶ್ನೆಗಳಿಗೆ ಅಧ್ಯಯನದ ಮೂಲಕ ಮತ್ತು ನಮ್ಮ ಅಸ್ಮಿತೆಯ ಮೂಲಕ ನಿಜ ಇತಿಹಾಸದ ಪುಟಗಳನ್ನು ತೆರೆದಿಡುವ ಮೂಲಕ ಇವತ್ತು ಕೊಡಗಿನ ಸಾಂಸ್ಕೃತಿಕ ಹರಿಕಾರ ಅಷ್ಟೇ ಅಲ್ಲ, ಈ ನಾಡಿನ ಸಾಂಸ್ಕೃತಿಕ ಹರಿಕಾರರಾಗಿ ಬೆಂಕಿಯ ಹಾಗೆ ಅವರು ಬದುಕ್ತಾ ಇದ್ದಾರೆ. ಅವರ ಎಲ್ಲ ನಿರ್ದಿಷ್ಟವಾದಂಥ, ನಿರರ್ಗಳವಾದಂಥ ಮತ್ತು ಅತ್ಯಂತ ಸವಿಸ್ತಾರವಾದಂಥ ಸಂದರ್ಶನಕ್ಕೆ ನಿಮ್ಮನ್ನು ಆಹ್ವಾನಿಸ್ತಾ ಇದ್ದೇನೆ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿಯ ಪ್ರತಿಕ್ರಿಯಾತ್ಮಕವಾದಂಥ ಒಂದು ಮನೋಭಾವ ಅಥವಾ ಹೇಳಬೇಕು ಅನ್ನುವಂಥ, ಅಭಿವ್ಯಕ್ತಿಗೆ ಒಡ್ಡಬೇಕು ಅನ್ನುವ ಹಲವಾರು ಪ್ರಶ್ನೆಗಳು ಹುಟ್ಟಬಹುದು. ಅಡ್ಡಂಡ ಕಾರ್ಯಪ್ಪನವರನ್ನು ಮತ್ತೆ ನಿಮ್ಮೆದುರು ಕರೆದು ಆ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸುವಂಥ ಸೌಜನ್ಯವನ್ನು, ಧೀಮಂತಿಕೆಯನ್ನು ನಾವು ಹೊಂದಿದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತಾ, ಅಡ್ಡಂಡ ಕಾರ್ಯಪ್ಪನವರು ಮೈಸೂರಿಂದ ಬೆಂಗಳೂರಿಗೆ ನನ್ನ ಸ್ಟುಡಿಯೋಕ್ಕೆ ಬಂದು ನನ್ನೊಟ್ಟಿಗೆ ಒಂದು ದಿನವನ್ನು ಕಳೆದು ಅತ್ಯಂತ ಮಾರ್ಮಿಕವಾದಂಥ ಮಾತುಗಳನ್ನಾಡುವ ಮೂಲಕ ಒಂದು ಸಾಂಸ್ಕೃತಿಕವಾದ ಸಂವಾದಕ್ಕೆ ಎಡೆ ಕೊಟ್ಟಿದ್ದಾರೆ ಮತ್ತು ನೆಲೆಯನ್ನು ಕಲ್ಪಿಸಿದ್ದಾರೆ. ಬನ್ನಿ ಅವರ ಮಾತನ್ನು ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ.
ನನಗೆ ಅಡ್ಡಂಡ ಕಾರ್ಯಪ್ಪ ಅಂತಂದರೆ ಬಹಳ ಪ್ರಿಯವಾದಂಥ ಬಹಳಷ್ಟು ವಿಷಯಗಳನ್ನು ನೀವು ಮಾತಾಡ್ತಾ ಇದ್ದೀರಿ. ನಾನು ತುಂಬ ದೂರದಿಂದ ಆದರೂ ಕೂಡ ಹತ್ತಿರದಿಂದ ನೋಡ್ತಾ ಇದ್ದೆ. ಅದು ಟಿಪ್ಪು ಇರ್ಬೋದು ಅಥವಾ ಇತ್ತೀಚಿನ ಬಹಳ ಲೇಟೆಸ್ಟ್ ಆದಂಥದ್ದು ಬಾನು ಮುಷ್ತಾಕ್ ಅವರ ಆಯ್ಕೆಯ ಪ್ರಕ್ರಿಯೆ ಹಿನ್ನೆಲೆಯಲ್ಲಿ ನೀವು ಆಡಿದ ಮಾತುಗಳಿರ್ಬೋದು, ಚಾಮುಂಡಿ ಬೆಟ್ಟ ಮತ್ತು ಚಾಮುಂಡಿ ದೇವಿ, ಆಮೇಲೆ ಕೊಡಗಿನ ಒಟ್ಟು ಪ್ರಕ್ರಿಯೆಗಳು, ಆಮೇಲೆ ನಿಮ್ಮ ರಂಗಭೂಮಿ ನಟನೆ ಮತ್ತು ಸಾಮಾಜಿಕವಾಗಿ ನೀವು ಮಾಡಿದ ಕೆಲಸಗಳು, ಇವೆಲ್ಲವೂ ಟಿಪ್ಪು ಸುಲ್ತಾನ್ನ ನಾಟಕಗಳು ಮತ್ತು ಟಿಪ್ಪು ಸುಲ್ತಾನ್ನ ವ್ಯಕ್ತಿತ್ವ. ನನಗೆ ಇವತ್ತು ನಿಮ್ಮಿಂದ ನಾನು ಏನು ನಿರೀಕ್ಷೆ ಮಾಡ್ತೇನೆ ಅಂತಂದರೆ, ವರ್ತಮಾನದ ಕಾಂಗ್ರೆಸ್ಸಿನ ಒಟ್ಟು ರಾಜಕೀಯ ನಿಲುವುಗಳು, ಇವತ್ತು ಜಾತಿ ಗಣತಿಯ ಮೂಲಕ ಹಿಂದೂ ಧರ್ಮದ ಅಖಂಡತೆಯನ್ನು ಒಡೆಯುವ ಕೆಲಸದಿಂದ ಇರ್ಬೋದು, ಟಿಪ್ಪು ಸುಲ್ತಾನನ್ನು ಎದುರಿಟ್ಕೊಂಡು ಬೇರೆಯೇ ಒಂದು ಐತಿಹಾಸಿಕ ನರೇಶನನ್ನು ಕಟ್ಟಲಿಕ್ಕೆ ಹೊರಟಂಥ ಕೆಲಸ ಇರ್ಬೋದು, ಈ ಥರದ್ದು ಎಲ್ಲದರ ಬಗ್ಗೆ ನಾವು ಸಮಗ್ರವಾಗಿ ಮತ್ತೆ ಮತ್ತೆ ಮಾತಾಡಬೇಕಾದ ಅಗತ್ಯ. ನೀವು ಈಗ ಸದ್ಯಕ್ಕೆ ಏನು ಮಾಡ್ತಾ ಇದ್ದೀರಿ ಅನ್ನೋದ್ರ ಪ್ರಶ್ನೆಯಿಂದ ಆರಂಭ ಆಗಿ ನಾವು ಬಹುಶಃ ನಿಮ್ಮೊಟ್ಟಿಗೆ ಒಂದು ಈ ಎಲ್ಲ ವಿಷಯಗಳ ಬಗ್ಗೆ ಮಾತಾಡೋದು ಅಂತ ಅನಿಸ್ತದೆ. ಹೇಳಿ ಸರ್.
ನನಗೀಗ 63 ವಯಸ್ಸು, ತಮಾಷೆ ಆಡುವ ವಯಸ್ಸಲ್ಲ, ಅಥವಾ ಇನ್ನೆಲ್ಲ ನಾವು ವೃದ್ಧಾಪ್ಯದ ಹೌದಾ ಹತ್ತಿರ ಆ ಕಡೆ ಹೋಗ್ತಾ ಇರುವ ವಯಸ್ಸು ಆಗ್ತಾ ಇತ್ತ. ನಮಗೇನು ಬೇಕು ಅಂತ ಹೇಳೋದು ಕೂಡ ಬೇಡ, ಸ್ವಂತಕ್ಕೆ ಅದೆಲ್ಲ ಮುಗಿದಿದೆ. ನಾನು ಒಂದು ಸಾತ್ವಿಕ ಚಳುವಳಿಯನ್ನು ಮಾಡ್ತಾ ಇದ್ದೇನೆ, ಅದು ರಂಗಭೂಮಿಯ ಮೂಲಕ. ಅದು ನನ್ನ ಮಾಧ್ಯಮ, ಪ್ರಿಯವಾದ ಮಾಧ್ಯಮ. ಮತ್ತು ನಾನು ನಿನಾಸಂ ರಂಗಶಿಕ್ಷಣ ಕೇಂದ್ರದಲ್ಲಿ ಓದಿ ಬಂದ ನಂತರ, ಅದಕ್ಕೆ ಮೊದಲು ನಾಟಕ ಚಟುವಟಿಕೆಗಳು ಇದ್ದೆ, ಅದೇ ಒಂದು ಏನೋ ಸ್ವಲ್ಪ ಕಲ್ತ್ಕೊಂಡು ಬರಬೇಕು ಅಂತ ಇರ್ತದಲ್ಲ, ಶಾಸ್ತ್ರೀಯವಾಗಿ ಕಲಿಯೋಣ ಅಂದಮೇಲೆ ಇದನ್ನು ಬಳಸ್ಕೊಂಡು ಒಂದು ಚಳುವಳಿ ಥರ ಇತ್ತೀಚೆಗೆ ಒಂದು 6-7 ವರ್ಷಗಳಿಂದ ಆ ಚಳುವಳಿಯನ್ನು ನಾನು ತೀವ್ರಗೊಳಿಸಿದ್ದೆ. ಅದಕ್ಕೆ ಕಾರಣ ಏನು ಅಂದರೆ ನಮ್ಮ ಇತಿಹಾಸ ಮತ್ತು ನನಗೆ ನೆನಪು ಮಾಡಿಕೊಟ್ಟ ಇತಿಹಾಸ ಮತ್ತು ಈಗ ವರ್ತಮಾನದ ಇತಿಹಾಸ. ಅದರಲ್ಲೂ ಯಾವಾಗ congress ಸರ್ಕಾರ ಅಂತೇಳಿ ಬಂತೋ ಅದು ಅದರ ಧೋರಣೆಗಳು, ಅದು ಈ ದೇಶವನ್ನು ಒಡೆಯುವ ಉಪಾಯವಾಗಿ ಒಡೆಯುವ ರೀತಿಗಳು, ದೇಶವನ್ನು ನಾವೇ ಕಟ್ಟಿದವರು ಅಂತ ಹೇಳ್ಕೊಳ್ತಾ ಹೇಳ್ಕೊಳ್ತಾ ಒಡೆಯೋದು, ಜಾತಿಗಳನ್ನು ಒಡೆಯೋದು, ಧರ್ಮಗಳನ್ನು ಒಡೆಯೋದು, ಮತ್ತು ಇಡೀ ದೇಶದ ಬಗ್ಗೆ ಒಂದು ಒಂದು ಪ್ರೀತಿಯನ್ನು ಹುಟ್ಟಿಸದ ಹಾಗೆ ಮಾಡೋದು, ಅದರ ಬಗ್ಗೆ ಒಂದು ಆರ್ದ್ರತೆಯನ್ನು ಇಲ್ಲದ ಹಾಗೆ ಮಾಡೋದು, ಇದನ್ನೆಲ್ಲ ನೋಡಿ ನೋಡಿ ಆದಾಗ ಇಲ್ಲ ಇದಕ್ಕೊಂದು ಉತ್ತರ ಕೊಡಬೇಕು ಅಂತ ಅನಿಸತೊಡಗಿದಾಗ ನಾನೇನು ಮಾಡಬಲ್ಲೆ ಅಂತ ಅನಿಸಿ, ನಾನು ಒಬ್ಬ ಸ್ವಯಂ ಸೇವಕ ಆಗಿತ್ತು. ನನಗೆ ಕಲಿಸಿದ್ದು ಅಲ್ಲಿ ಅಲ್ಲ ರಾಷ್ಟ್ರೀಯತೆ, ನನ್ನ ಕುಟುಂಬ ರಾಷ್ಟ್ರೀಯತೆ ಬಗ್ಗೆ ಚಿಂತನೆ ಮಾಡ್ತಾರೆ. ಹೀಗಾಗಿ ನನಗೆ ಅದೇ ಚಳುವಳಿ ಮಾಡಬೇಕು ಅಂತ ಅನಿಸಿ ರಂಗಭೂಮಿಯನ್ನೇ ಆಯ್ಕೆ ಮಾಡಿಕೊಂಡು ಆ ರಂಗಭೂಮಿಯ ಮೂಲಕ ಚಳುವಳಿ ಮಾಡ್ತಾ ಇದ್ದೆ. ಚಳುವಳಿ ಅಂತ ಯಾಕೆ ಕರ್ತಿದ್ದೇನೆ ಅಂದರೆ, ನಂದು ಒಂದು ಅಸ್ತ್ರ, ಇದು ಪ್ರತಿಭಟನಾ ಅಸ್ತ್ರ. ಅದು ಸಾತ್ವಿಕವಾಗಿರ್ತದೆ, ಅದು ಹಿಂಸೆಯನ್ನು ಬೋಧಿಸೋದಿಲ್ಲ. ಆದರೆ ನಾನು ಮಾಡುವ ಹೇಳುವ ವಿಚಾರಗಳು ಅದು ತಾಗಬೇಕು ಅಂತ ಹೇಳೋದು ನನಗೆ ಗೊತ್ತಿದೆ.
ಮತ್ತು ನಿಮ್ಮ ಮಾತು ಅನುಭವ ಮತ್ತು ಅನುಭವದ ಆ ನಿಕಷದಿಂದ ಹೊರಗೆ ಬರುವಂಥದ್ದು. ಈ ಸುಮ್ಮನೆ ಏನೋ ಮಾತಾಡಬೇಕು ಅಂತ ಮಾತಾಡುವ ರಾಜಕಾರಣಿಗಳ ಮಾತಲ್ಲ ಅದು.
ಅಲ್ಲ.
ಅಧ್ಯಯನ ಇದೆ ಅದಕ್ಕೆ, ಅದಕ್ಕೊಂದು ಶ್ರಮ ಇದೆ, ಅದಕ್ಕೊಂದು ಕಲ್ಚರ್ ಇದೆ. ಹೇಳಿ ಸರ್.
ಅದಕ್ಕಾಗಿ ನನಗೀಗ ಅದಕ್ಕಾಗಿ ನಾನು ಅಧ್ಯಯನಕ್ಕೂ ತೊಡಗಿದೆ. ಸುಮ್ಮನೆ ನಾಟಕ ಮಾಡಿಬಿಡೋಕ್ಕಾಗತ್ತಾ? ಈಗ ನಾನು ಕುರಾನ್ ಬಗ್ಗೆ ಹೇಳಬೇಕಾದ್ರೆ ಕುರಾನ್ ಏನು ಅಂತ ಓದಬೇಕು. ಸೊ ಭಗವದ್ಗೀತೆ ಬಗ್ಗೆ ಹೇಳಬೇಕಾದ್ರೆ ನನಗೆ ಎಷ್ಟು ಅರ್ಥ ಆಗುತ್ತೋ ಅಷ್ಟು ಅರ್ಥೈಸಿಕೊಂಡು, ನನಗೆ ಗೊತ್ತಿಲ್ಲದನ್ನು ಬೇರೆಯವರಿಂದ ಕೇಳಿ ತಿಳಿದುಕೊಂಡು ನಾನು ಭಗವದ್ಗೀತೆ ಹತ್ತಿರ ಹೋಗ್ಬೇಕಾಗುತ್ತೆ. ಅದನ್ನು ತಿಳಿದುಕೊಂಡಾಗ ನನಗೆ ಈ ರಂಗಭೂಮಿಯ ಮೇಲೆ ನಾನು ಇವರೆಲ್ಲ ಎಷ್ಟು ತಪ್ಪು ದಾರಿಗೆ ನಮ್ಮನ್ನು ಎಳೀತಿದ್ದಾರೆ ಅಂತ ಅನಿಸ್ತೊಡಗಿತ್ತು. ಅದು ತೀವ್ರವಾಗಿ ಅನಿಸಿದ್ದು ರಂಗಾಯಣಕ್ಕೆ ಬಂದ ಮೇಲೆ. ಯಾಕೆಂದರೆ ನಾನು ರಾಷ್ಟ್ರೀಯತೆ ವಿಚಾರ ಹೇಳಿದ್ರೆ ಕೋಮುವಾದ ಅಂತ ಹೇಳಿ ಶುರು ಮಾಡಿಬಿಟ್ಟು.
ಕರೆಕ್ಟ್.
ಅದೇ ಇದೇ ಏನಪ್ಪ, ನಾನು ನನ್ನ ದೇಶದ ಬಗ್ಗೆ ಹೇಳ್ದೆ.
ನೀವು ಬಂದ ಮೇಲೆ ರಂಗಾಯಣದ ಒಂದು ಕಲ್ಚರೇ ಹಾಳು ಮಾಡ್ತಾ ಇದ್ದಾರೆ ಅನ್ನುವಂಥ ಆಪಾದನೆಯು ನಿಮ್ಮ ಮೇಲೆ ಬಂತು.
ಅದು ಅಂದರೆ ಅವರ ಕಲ್ಚರ್ ಏನಂದರೆ, ಅವರ ಕಲ್ಚರ್ನಲ್ಲಿ ಗೊತ್ತಿತ್ತು ಏನಂದರೆ, ನಕ್ಸಲರನ್ನ ಕರ್ಕೊಂಡು ಬಂದು ಹುಲ್ಲು ಹಾಸಿನ ಮೇಲೆ ಚರ್ಚೆ ಮಾಡಿ ಈ ದೇಶವನ್ನು ಹೇಗೆ ಒಡೆಯುವುದು ಅಂತ ಮಾಡುವುದು.
ಅಂದ್ರೆ ಅದು
ಮರ ರೆಡಿ ಮರ ರೆಡಿ ಅಂತ ನಾಟಕ ಮಾಡ್ತಾರೆ ಹೊರತು ಒಂದು ಗಿಡವನ್ನು ನೆಟ್ಟಿರಲ್ಲ.
ನಡೆಯುವುದು.
ಒಂದು ಗಿಡವನ್ನು ಕಡಿತಾರೆ.
ಬೇಕಾದ್ರೆ ಕಡಿತ.
ಇದನ್ನ ನೋಡಿದ್ರೆ ಈ ಡೋಂಗಿತನ, ಇವ್ರು ಮಾಡ್ತಿರೋ ನರೇಟಿವ್ ಸೆಟ್ ಮಾಡುವಂಥದ್ದು. ಉದಾಹರಣೆ ಒಂದು ಹೇಳ್ತೇನೆ ನಿಮಗೆ ಹೆಂಗೆ ಅಂತ. BJP ಸರ್ಕಾರ ಇದ್ದಾಗ, ನಾನು BJP ಸರ್ಕಾರದ ಪರ ಅಂತ ಮಾತಾಡ್ತಾ ಇಲ್ಲ, BJP ಸರ್ಕಾರ ಇದ್ದಾಗ ಮೈಸೂರಿನಲ್ಲಿ ಮಹಿಷಾ ದಸರಾ ಅಂತ ಸ್ಟಾರ್ಟ್ ಆಗುತ್ತೆ.
ಹೌದು.
ಅದಕ್ಕೆ ಬೇಕಾದ ತಂಡಗಳು ಹುಟ್ಕೊಳ್ತವೆ, ಅದಕ್ಕೆ ಸ್ಪಾನ್ಸರ್ಗಳು ಹುಟ್ಕೊಳ್ತಾರೆ. ಅದೇ ಮಹಿಷಾ ದಸರಾ ಈಗ ಯಾಕಿಲ್ಲ?
ಇಲ್ಲ.
congress ಸರ್ಕಾರ ಬಂದಾಗ ಯಾಕಿಲ್ಲ?
ಹೌದು, ಆಗಿದ್ದ ದೇವನೂರು, ಆಗಿದ್ದ ಬುದ್ಧಿಜೀವಿಗಳು, ಆಗಿದ್ದ ಎಲ್ಲ ಎಲ್ಲರೂ ಇದ್ದಾರೆ,
ಎಲ್ಲರೂ ಈಗ ಜೀವಂತ ಇದ್ದಾರೆ, ಎಲ್ಲರೂ ಇದ್ದಾರೆ. ಅದೇ ಭಗವಾನ್ ಇದ್ದಾರೆ, ಅದೇ ದೇವನೂರು ಮಹಾದೇವ ಇದ್ದಾರೆ, ಅದೇ ಎಲ್ಲರೂ ಇದ್ದಾರೆ ಅಲ್ಲಿ.
ಹೌದು, ಹೌದು,
ಅದೇ ಅವರಿಗೆಲ್ಲ ಸಪೋರ್ಟ್ ಕೊಡ್ತಿದ್ದ ಒಬ್ಬ ರಂಗಭೂಮಿ ಡೈರೆಕ್ಟರ್ ಬಸಲಿಂಗಯ್ಯ ಜನಾರ್ದನ್, ಅವರೆಲ್ಲರೂ ಅಲ್ಲೇ ಜೀವಂತ ಇದ್ದಾರೆ.
ಇದ್ದಾರೆ,
ಮಹಿಷಾ ದಸರಾ ಅಂದರೆ ಅದು ಚಾಮುಂಡಿಗಿಂತ ಶ್ರೇಷ್ಠ ಅಂತಲೂ, ಈ ಮಹಿಷನ ಸಂತತಿಗಳು ಈ ದಲಿತರಂತಲೂ, ಹೀಗೆಲ್ಲ ಏನೆಲ್ಲೋ ಕತೆ ಕಟ್ಟಿ ಬಿಂಬಿಸಿ ಎಲ್ಲಿ ಯಾಕಿಲ್ಲ? ಹಾಗಾದ್ರೆ ಡೋಂಗಿತನ ಅಂತ. ಈ ಡೋಂಗಿತನದ ವಿರುದ್ಧ ನನ್ನ ಚಳುವಳಿ, ಇವರ ರಾಷ್ಟ್ರೀಯತೆಯ ವಿರುದ್ಧ ಹೋಗುವ ಧ್ವನಿಯ ವಿರುದ್ಧ ನನ್ನ ಚಳುವಳಿ. ಮತ್ತು ನಾನು ಒಂದು ಮಾರ್ಷಲ್ ಕುಟುಂಬದಿಂದ ಬಂದವನು, ನನಗೆ ಗೊತ್ತು. ನಾನು ಸುಮ್ಮನೆ ಯಾರೋ ಹೇಳಿದಕ್ಕೆ ಅಥವಾ ಇನ್ಯಾವನೋ ಕೇಸ್ ಹಾಕ್ಬಿಡ್ತಾನೆ, ಸಿದ್ದರಾಮಯ್ಯನವರು ನನ್ನ ಮೇಲೆ ಕೇಸ್ ಹಾಕ್ಬಿಡ್ತಾರೆ, ಅಥವಾ dkshivkumar ಮೇಲೆ ಹೇಳಿದ್ರೆ ಅವರೇನಾದರೂ ಕೇಸ್ ಹಾಕ್ಬಿಡ್ತಾರೆ ಅನ್ನೋ ಭಯದಿಂದ ಮುದುಡಿಕೊಂಡು ಕುಳಿತು ರಾಜಿ ಮಾಡ್ಕೊಳ್ಳೋ ಸ್ವಭಾವ ನಂದಂತಲ್ಲ. ಯಾಕಂದರೆ ನಾನು ಕೇಸ್ ಮಾಡಿಸಿಕೊಳ್ಳೋ ಹಾಗೆ ಮಾತಾಡೋಕ್ಕೆ ಯಾಕೆ ಹೋಗ್ಬೇಕು?
ಹೌದು.
ಯಾಕೆ ನಮಗೆ ನಮ್ಮ ಆರ್ಟಿಕಲ್ 19 ಆಗಿ ವಾಕ್ ಸ್ವಾತಂತ್ರ್ಯ ಕೊಟ್ಟಿದ್ದು ಕಮ್ಯುನಿಸ್ಟರಿಗೆ, ಎಡಪಂಥೀಯದವರಿಗೆ ಅಂತ ಎಲ್ಲಿ ಬರ್ದಿದೆ?
ಹೌದು ಅಲ್ಲ, ಪ್ರತ್ಯೇಕವಾಗಿ ಅಲ್ಲಿ ಏನು ಇದು ಮಾಡಿಲ್ಲ.
ಇಲ್ಲ, ಅದು ABCD ಅಂತ ಈ RSSಗೆ ಸಂಬಂಧಪಟ್ಟವರು ಮತ್ತು ಚಿಂತನೆ ಆದವರು ಅಥವಾ ದೇಶವನ್ನು ಪ್ರೀತಿಸುವವರಿಗೆ ಆರ್ಟಿಕಲ್ 19 ಸಂಬಂಧ ಇಲ್ಲ ಅಂತ ಹೇಳಿದ್ರೆ ನಮ್ಮನ್ನೆಲ್ಲ ಜೈಲಿಗೆ.
ಸ್ಪೆಸಿಫಿಕ್ ಆಗಿ ಮಾಡಿ. ಹೌದು, ಬ್ರಾಹ್ಮಣರಿಗೆ.
ನಾವು ಹೇಳೋದು ನಮ್ಮ ಹಿರಿಯರು ಅಂಬೇಡ್ಕರ್ ಅಂತವರು ಏನು ಹೇಳಿದ್ದಾರೆ ಅದನ್ನು ಮಾತಾಡಿಕೊಳ್ತೀವಿ. ಅದು ಯಾವ ಪುಸ್ತಕಗಳು ಬ್ಯಾನ್ ಆಗಿಲ್ಲ, ಬ್ಯಾನ್ ಆಗಿಲ್ಲ. ಬ್ಯಾನ್ ಆಗಿದ್ರೆ ಅದನ್ನು ಮಾತಾಡಬಾರ್ದು.
ಹಾಗೆ ನೋಡಿದ್ರೆ ಇವರು ಥಾಟ್ಸ್ ಆಫ್ ಪಾಕಿಸ್ತಾನನ್ನ ಬ್ಯಾನ್ ಮಾಡಿ ಅಡಿಗಿಟ್ಟವ್ರು ಇವರೇ.
ಅದು ಆದರೆ ಅದು ಬ್ಯಾನ್ ಆಗಿಲ್ಲ, ಕಾಣೆ ಮಾಡಿತ್ತು.
ಬ್ಯಾನ್ ಆಗಿರ್ಲಿಲ್ಲ, ಬಾನೆ ಮಾಡಿ.
ಬ್ಯಾನಿಗೂ ಕಾಣೆ ಮಾಡೋದಕ್ಕೂ ಮರೆಮಾಚಿದ್ದು.
ವ್ಯತ್ಯಾಸ ಇದೆ, ಮರೆಮಾಚಿದ್ದು.
ಈಗ ನೆಹರು ಏನು ಆ ಆ್ಯಟಿಟ್ಯೂಡ್ ಇತ್ತಲ್ಲ, ನೆಹರು ಅವರ ದೇಶಕ್ಕೆ ಕೊಟ್ಟ ಕೊಡುಗೆಗಳ ಬಗ್ಗೆ ನಾನು ಅಲ್ಲಗಳೆಯಲ್ಲ. ಆದರೆ ಅವರು ಮಾಡಿದ ಪ್ರಮಾದಗಳ ಬಗ್ಗೆ ಇದೆಯಲ್ಲ, ಮಾತಾಡದಿದ್ರೆ ನಮ್ಮ ಮುಂದಿನ ಭವಿಷ್ಯತ್ತಿಗೆ ಮಾರ್ಕ್ ಆಗಲಿದೆ. ನನ್ನ ಎರಡು ಸಹೋದರರು ಆರ್ಮಿ, ನನ್ನ ಹೆಂಡತಿಯ ಅಪ್ಪ ನೇವಲ್ ಆಫೀಸರ್ ಆಯಿತು, ಎಲ್ಲ ದೇಶಕ್ಕಾಗಿ ದುಡಿದವು. ಕಾರ್ಗಿಲಲ್ಲಿ ಎಷ್ಟೋ ನನ್ನ ನೆಂಟರುಗಳೆಲ್ಲ ಶವವನ್ನು ನೋಡ್ತಾ ನೋಡ್ತಾ ಬಂದ್ರಿ. ಕೊಡಗಿನಲ್ಲಿ ಪ್ರತಿಯೊಬ್ಬೊಂದು ಮನೆಯಲ್ಲಿ ಆರ್ಮಿಗೆ ಹೋದವರಿದ್ದಾರೆ. ಇಂಥ ಪರಿಸರದಿಂದ, ಇಂಥ ವಾತಾವರಣದಿಂದ ಬಂದ ನನಗೆ
ದೇಶದ ಪಾಠ ಮಾಡಬೇಕಾದ್ರೆ
ಅವರು ಕಲಿಸಿಕೊಡೋ ಅಗತ್ಯ ಇಲ್ಲ. ಅವರಿಗೆ ದೇಶ ಅಂದರೆ ಕೋಮುವಾದಿ ಅಂತ ಹೇಳುವ ಈ ಮೂರ್ಖರಿಗೆ ಉತ್ತರವನ್ನು ರಂಗಭೂಮಿಯ ಮೂಲಕ ಕೊಡಬೇಕು. ಯಾಕೆಂದರೆ ನಾಟಕ ಅಂತಂದರೆ ನೋಡಿ, ಒಂದು ಸಿನಿಮಾ, ಇನ್ನೊಂದು ನಾಟಕ. ನಾವು ಜನರನ್ನು ತಲುಪಲಿಕ್ಕೆ ಇನ್ನು ಇರ್ಬೋದು, ಪತ್ರಿಕೆ ಇರ್ಬೋದು, ಅದು ಸೋಷಿಯಲ್ ಮೀಡಿಯಾ, ಈಗ ಎಲ್ಲವೂ ಎಲ್ಲವೂ ಇದೆ. ಆದರೆ ಇದೊಂದು ಮೀಡಿಯಾ. ಈ ಮೀಡಿಯಾದ ಮೂಲಕ ಎಷ್ಟು ಹಳವಂಡಗಳನ್ನು ಅವರು ಮಾಡ್ತಾ ಹೋದ್ರು. ಈ ಮೀಡಿಯಾನ ಬಳಸ್ಕೊಂಡು ಇದೇ ಎಡಪಂಥೀಯರು ಈ ರಂಗಭೂಮಿಯನ್ನು ಬಳಸ್ಕೊಂಡು ದೇಶದ್ರೋಹದ ಕೆಲಸವನ್ನು ಮಾಡ್ತಾ ಬರ್ತಾರೆ. ದೇಶವನ್ನು ಪ್ರೀತಿಸುವ ಬಗ್ಗೆ ಯಾಕೆ ಮಾಡಲಿಲ್ಲ ನೀವು?
ಕರೆಕ್ಟ್.
ಯಾಕೆ ಮಾಡಲಿಲ್ಲ? ಅದನ್ನು ನಾನು ಪ್ರಶ್ನೆ ಮಾಡ್ತೇನೆ. ಅದಕ್ಕಾಗಿ ನಾನು ಮೈಸೂರಿನಲ್ಲಿ ಇದ್ದೇನೆ, ಮೈಸೂರಿನಲ್ಲಿ ರಂಗಭೂಮಿಯ ಚಳುವಳಿ ಮಾಡ್ತಾ ಇದ್ದೇನೆ. ನಾನು ಒಂದು ರೆಪರೇಟರಿ ತಂಡವನ್ನು ಕಟ್ಟಿಕೊಳ್ತೇನೆ ಇದಕ್ಕಾಗಿ.
ಸೃಷ್ಟಿ
ಅಲ್ಲ, ರಂಗಭೂಮಿ ಟ್ರಸ್ಟ್ ಅಂತ.
ಟ್ರಸ್ಟ್.
ಸೃಷ್ಟಿ ಮೊದಲಿತ್ತು, ನಾನು ಕೊಡಗಿನಲ್ಲಿ ಮಾಡ್ತಾ ಇದ್ದೆ. ಇಲ್ಲಿ ರಂಗಭೂಮಿ ಟ್ರಸ್ಟ್ ಅಂತ ಆ ಸಂಸ್ಥೆ ಮಾಡಿಕೊಂಡು ನಮ್ಮ ಕಲಾವಿದರಿಗೆ ಅವರು ಸುಮ್ಮನೆ ಫ್ರೀಯಾಗಿ ದುಡಿಯೋದು ಬೇಡ, ಅವರಿಗೂ ಏನಾದರೂ ಕೊಡುಗೆ ಅಂತೇಳಿ ಅವರಿಗೊಂದು ಮಾಸಿಕ ಸಂಬಳವನ್ನು ನಿಗದಿ ಮಾಡಿಕೊಂಡು ನಾನು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ, ಇನ್ನು ಪ್ರೇಕ್ಷಕರಿಂದ ಏನು ಬರ್ತದೆ ಅದನ್ನು ಅವರಿಗೆ ಕೊಡು. ಹೀಗೆ ನನ್ನ ಉದ್ದೇಶ ಏನಂದರೆ, ತಮಾಷೆ ಮಾಡಿ ನಗೆ ಹಬ್ಬ ಮಾಡಿ ಇನ್ಯಾರನ್ನು ನಗಿಸಿ ಹೋಗೋದಲ್ಲ. ಏನು ವಿಚಾರವನ್ನು ಮುಚ್ಚಿಟ್ಟಿದಾರೋ ಅದನ್ನೆಲ್ಲ ತೆರೆದಿಡೋದೇ.
ಕರೆಕ್ಟ್.
ಅದು ನನ್ನ ಕೆಲಸ. ನನಗೆ ಎಷ್ಟು ದಿವಸ ಈ ಶಕ್ತಿ ಇರ್ತದೋ ನನ್ನ ಕೈಕಾಲುಗಳಲ್ಲಿ ಅಷ್ಟು ಇದನ್ನು ಮಾಡ್ತೇನೆ. ನಾನು ಯಾರನ್ನು ನಂಬಿ ಹೋಗ್ತಾ ಇಲ್ಲ, ಯಾರೋ ನನಗೆ ಬೆಂಬಲ ಕೊಡ್ತಾರೆ ಅಂತ ಹೇಳೋ ನಂಬಿಕೆಯಿಂದ ಹೋಗ್ತಾ ಇಲ್ಲ. ನಂಬಿಕೆಯ ಆಧಾರದಲ್ಲೇ ನಾವು ಸಮಾಜವನ್ನು ಕಟ್ಟಿಕೊಡ್ತೇವೆ. ಆದರೆ ಅದನ್ನೇ ನಂಬಿ ಹೋಗ್ತಾ ಇಲ್ಲ. ನಾನು ಮಾಡುವ ಕ್ರಿಯೆಯಿಂದ ನಂಬಿಕೆ ಹೋಗ್ಲಿಲ್ಲ ಅಂತ ಹೇಳಿ ಇದ್ದೇನೆ. ನಾನು ಈ ಬಾರಿ ಟಿಪ್ಪು ನಿಜ ಕನಸುಗಳು ನಾಟಕ ಬರೆದೆ, ಅದು ರಂಗಾಯಣದ ಇದ್ದಾಗಲೇ. ಅದು ಯಾಕೆ ಬರೆದೆ ಅಂತ ಹೇಳಿದ್ರೆ, ಟಿಪ್ಪು ನಿಜ ಕನಸುಗಳು ನಾಟಕದ ಬಗ್ಗೆ ನನಗೆ ಈಗಲೂ ಒಂಥರದ ಒಂದು ಭಾವ ಇದೆ. ಏನಂದರೆ, ಟಿಪ್ಪು ಸುಲ್ತಾನನ ಬಗ್ಗೆ ನಮ್ಮ ಸ್ವಾತಂತ್ರ್ಯದ 50ನೇ ವರ್ಷದಲ್ಲಿ ಕರ್ನಾಟಕ ಸರ್ಕಾರವೇ ಕನ್ನಡ ಸಂಸ್ಕೃತಿಯ ಇಲಾಖೆಯ ಮೂಲಕ ದುಡ್ಡು ಕೊಟ್ಟು ರಂಗಾಯಣದಲ್ಲಿ ಟಿಪ್ಪು ಕನಸುಗಳು ಅಂತೇಳಿ ನಾಟಕವನ್ನು ಮಾಡಿತು. ನಮ್ಮ ಗಿರೀಶ್ ಕಾರ್ನಾಡ್ ಅಂತ ಹೇಳುವ ಜ್ಞಾನಪೀಠ ಪ್ರಶಸ್ತಿ ವಿಜೇತರಾದಂಥ, ವಿಜೇತ ಅಂತ ಹೇಳೋದು ಅದು ಸ್ಪರ್ಧೆಯ ಅದು ಗೊತ್ತಿಲ್ಲ,
ಅಲ್ಲ, ವಿಜೇತ ಅಂತ ಹೌದು,
ಬಳಸಿದ್ರ ಅದು ಸ್ಪರ್ಧೆ ಆಗಬೇಕು. ಯಾಕಂದ್ರೆ ತುಂಬಾ ಜನ ಲಾಬಿ ಮಾಡಿ ತಗೊಂಡು ಸ್ಪರ್ಧೆ.
ಹೌದು, ಅದು ಒಂದು ರೀತಿಯ ಪುರಸ್ಕೃತ ಅನ್ನೋದಕ್ಕಿಂತ ವಿಜೇತ ಹೆಚ್ಚು ಸೂಕ್ತ
ವಿಜೇತ ಅಂತ ಅಂದ್ರೆ ಅದು ಎಲ್ಲ ಈಗೆಲ್ಲ ಹೋಗಿ ತಕೊಳ್ಳೋ, ಹೌದು ಹೌದು, ಅದಕ್ಕೆ ವಿಜೇತ ಅಂತ
ತಾವೊಂದು ತಾವೊಂದು.
ಗಿರೀಶ್ ಕಾರ್ನಾಡ್ರವರು ಒಂದು BBCಯಲ್ಲಿ ಕೇಳಿದ್ರು, ಒಬ್ಬ ಸ್ವಾತಂತ್ರ್ಯ ಯೋಧನ ಬಗ್ಗೆ ನೀವು ಒಂದು ನಾಟಕ ಬರೀರಿ ಅಂತ. ಆಗ ನನಗೆ ನೆನಪಾಗಿದ್ದು ಟಿಪ್ಪು ಸುಲ್ತಾನ್, ಇನ್ಯಾರು ಸ್ವಾತಂತ್ರ್ಯ ಹೋರಾಟ.
ಹೌದು, ಇಲ್ಲ ಇಲ್ಲ.
ಅವನು ಆ ಸುಲ್ತಾನ ತಿಪ್ಪೇಸ್ವಾಮಿ, ಅವನು ಸತ್ತಿದ್ದು 1799.
ಹೌದು.
1857 ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ನಮಗೆ ಇವರು ಬೋಧಿಸಿಬಿಟ್ಟು ಪಠ್ಯದಲ್ಲಿ.
ಹೌದು, ಅವ್ರ ದೃಷ್ಟಿಯಲ್ಲಿ ಸಿಪಾಯಿ ದಂಗೆ, ನಮ್ದು ಸ್ವಾದ ಪ್ರಥಮ ಸ್ವಾತಂತ್ರ್ಯ.
ನಮ್ಮ ಪಾಠದಲ್ಲೇ ಓದಿಸಿ ನಮಗೆ ಅದನ್ನು ನಮ್ಮ ತಲೆಗೆ ತುಂಬಿಸಿ 1799ರಲ್ಲಿ ಸತ್ತೋದಮ್ಮನ ಸ್ವಾತಂತ್ರ್ಯ ಚಳವಳಿಯಲ್ಲಿ ಈ ಗಿರೀಶ್ ಕಾರ್ನಾಡ್ರಿಗೆ ಒಂದು ಕನಸು ಬಿತ್ತು.
ಅಲ್ಲ, ಅವ್ರಿಗೆ ತುಂಬಾ ಕನಸುಗಳು ಬಿತ್ತಿದ್ರು.
ಕನಸು ಅದಲ್ಲ, ಅದು ಟಿಪ್ಪು ಸುಲ್ತಾನನ ಕನಸಲ್ಲ, ಅದು ಗಿರೀಶ್ ಕಾರ್ನಾಡರ ಕನಸು.
ಸರಸು.
ಅವರು ಯಾವಾಗ ಮಲಗಿಕೊಳ್ತಾರೆ ಆಗ ಕನಸು ಬೀಳ್ತದೆ. ಯಾಕೆಂದರೆ ಅವ್ರ ಹೆಂಡತಿ ಸರಸ್ವತಿ, ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪನ ಫ್ಯಾಮಿಲಿಯವರು, ಕೊಟಂದೆರ ಫ್ಯಾಮಿಲಿ. ಅಲ್ಲಿ ಅವರಿಗೆ ಒಂದು 20 ಎಕರೆ ಜಾಗ ಸಿಕ್ಕಿದೆ. ಯಾವುದು ತಗೊಳ್ಳೋದಿಲ್ಲ ಅಂತ ಹೇಳುವ ಗಿರೀಶ್ ಕಾರ್ನಾಡ್ರಿಗೆ, ವರದಕ್ಷಿಣೆ ವಿರೋಧ ಮಾಡುವವರಿಗೆ
ಅವರಿಗೆ ಕರ್ನಾಟಕದ ಇದು ರಾಜ್ಯ ಸರ್ಕಾರದ ಪ್ರಶಸ್ತಿ ಬಂದಾಗ ಅದಕ್ಕೆ ಸಂಬಂಧಿಸಿ ಒಂದು ಸೈಟ್ ಕೊಡ್ತಾರಲ್ಲ, ಅದು ಕೊಡಲಿಲ್ಲ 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 ಅಂತ ಕೊನೆಗೆ ಒಂದು ದಿನ ಅವರು ಕಾದಂಬರಿ ತಗೊಂಡು ಅಲ್ಲಿ ವಿಧಾನಸೌಧಕ್ಕೆ ಹೋಗಿ ಕೂತು ಕಾದಂಬರಿ ಓದ್ತಾ ಕೂತೇ ಇದ್ರು. ಆಗ್ತಿಲ್ಲ ಅವರು ಅದು ಯಾವಾಗ ಸ್ಯಾಂಕ್ಷನ್ ಆಯ್ತೋ ಅವತ್ತು ಎದ್ದು ಬಂದಿದೆ. ಅವ್ರ ಬಗ್ಗೆ ಒಂದು ಅದ್ಭುತವಾದ ಕತೆ. ಹಾಂ, ನೀವು ಸರ್ ಹೋಗಿ ಸರ್, ನಾವು ಕೊಡ್ತೇವೆ. ಇಲ್ಲಪ್ಪ, ನನಗೆ ಬೇಕಾದಷ್ಟು ಪುರ್ಸೊತ್ತು ಉಂಟು, ನಾನು ಕಾದಂಬರಿ ಓದ್ಕೊಂಡು ಕೂತಿರ್ತೇನೆ, ನೀವು ನಿಮ್ಮ ಕೆಲಸ ಮಾಡಿ. ಆದರೆ ಸರ್ಕಾರದ ಮರ್ಜಿಯಿಂದ ಬರಬಹುದಾದ ಯಾವುದೇ ಸೌಲಭ್ಯಗಳನ್ನು ಬಿಡದೇನೆ
ಅವ್ರು ಬಿಟ್ಟಿಲ್ಲ ಅವರು. ಅವ್ರ ಕೊಡಗಿನ ಅಳಿಯ, ನನ್ನ ನೆಂಟ.
ಆದರೆ ಕೊಡಗಿಗೆ ಅತ್ಯಂತ ದುಷ್ಟತನ,
ದುಷ್ಟ ಮಾರಕ ಅದು
ಮಾರಕ ಆದವರನ್ನ ಬಗ್ಗೆ ನಾಟಕ ಬರುತ್ತೆ,
ನಾಟಕ ಬರ್ದಿದೆ ಅವರು. ಪಾಪ ಅವರು ಡಾಕ್ಟರ್ ಅವರ ಪತ್ನಿ ಸರಸ್ವತಿ ಅಂತೇಳಿ ಅವ್ರು ಮದುವೆ ಆದರು. ಆ ಮನುಷ್ಯ BBCಗೆ ಅಂತೇಳಿ ಈ ಏನು ಕನಸೋದು ಟಿಪ್ಪು ಸುಲ್ತಾನ್, ಅವನಿಗೆ ಕನಸು ಬೀಳೋದಂತೆ hindu ದೇವಾಲಯಗಳನ್ನು ಅಭಿವೃದ್ಧಿಪಡಿಸೋದು.
ಹೌದಪ್ಪ.
ಮುಸಲ್ಮಾನರ ಬಗ್ಗೆ ಅವನ ಕನಸೇ ಇಲ್ಲ, ಎಲ್ಲ ಕನಸು ಹಿಂದೂಗಳ ಬಗ್ಗೆ.
ಇಲ್ಲ,
ಇಂಥದ್ದೊಂದು ಡೋಂಗಿಯನ್ನು ಬರೆದು ಅದನ್ನು ಆ ಶ್ರೀರಂಗಪಟ್ಟಣದಲ್ಲಿ ಎಲ್ಲಿ ಮುಸಲ್ಮಾನರ ಪ್ರಾಬಲ್ಯ ಈ ಟಿಪ್ಪು ಸುಲ್ತಾನ ಏರಿ ಅಲ್ಲಿ ನಾಟಕ ಪ್ರದರ್ಶನ ಮಾಡ್ತಾರೆ. ಇವರ ಉದ್ದೇಶ ಏನು ಅಂದ್ರೆ, ಅದಕ್ಕೆ ಲಕ್ಷಾಂತರ ಅಲ್ಲ, ಹತ್ರ ಹತ್ರ 1 ಕೋಟಿಯಷ್ಟು ಖರ್ಚು ಮಾಡ್ತಾರೆ. ಕನ್ನಡ ಸಂಸ್ಕೃತಿ ಇಲಾಖೆ ಖರ್ಚು ಮಾಡ್ತದೆ. ಇದೆಲ್ಲ ಮಾಡಿ ಬಸಲಿಂಗಯ್ಯ ಅಂತ ಹೇಳುವವರು, ಅವರು ಮೊನ್ನೆ NSDಯಿಂದ ಬಂದಂಥವರು, ಅವರು ಅದನ್ನು ನಾಟಕವನ್ನು ಡೈರೆಕ್ಟ್ ಮಾಡ್ತಾರೆ. ಅಲ್ಲಿ ಹಿರಿಯ ಕಲಾವಿದರು ಅವರೆಲ್ಲ ಎಲ್ಲ ಲೆಫ್ಟ್ ಚಿಂತನೆಯವರೇ, ರಂಗಾಯಣದಲ್ಲಿ ಇದ್ದವರೆಲ್ಲ, ಅವರೆಲ್ಲ ಅವರೆಲ್ಲ ಪಾತ್ರಗಳನ್ನು ಮಾಡಿ ಆ ನಾಟಕವನ್ನು ಮಾಡ್ತಾರೆ.
ನಾನು ಇದರ ಮಧ್ಯೆ ವಿಷಯಾಂತರ ಆಗೋದು ಬೇಡ, ಆದರೆ ವಿಷಯಕ್ಕೆ ಪೂರಕವಾದ ಪ್ರಶ್ನೆ ನನ್ನ ಹತ್ರ ಹುಟ್ಕೊಳ್ಳೋದು ಯಾವಾಗಲೂ ನನಗೆ ನಿಮ್ಮ ಹತ್ರ ಕೇಳಬೇಕಾಗ್ತದೆ. ಯಾಕಂದರೆ ರಂಗಭೂಮಿಯನ್ನೇ ಉಸಿರಾಗಿಸ್ಕೊಂಡವರು, ರಂಗಭೂಮಿಯಲ್ಲೇ ನೀವು ಬದುಕನ್ನು ಕಟ್ಟಿದವರು, ಚಿಂತನೆಯನ್ನು ಕಟ್ಟಿದವರು, ಮತ್ತು ಸಮಾಜಕ್ಕೆ ಇವತ್ತು ಇಡೀ ಇತಿಹಾಸವನ್ನು ಮುರಿದು ನಮಗೆ ಸುಳ್ಳನ್ನೇ ಸತ್ಯದ ತಲೆಗೆ ಹೊಡೆದಾಗೆ ಹೇಳಿದಂಥ ಈ ದುಷ್ಟರ ಎಡಪಂಥೀಯರ ಈ ಇತಿಹಾಸಕಾರರ ವಿರುದ್ಧವಾಗಿ ನೀವು ಚಳವಳಕ್ಕೆ ನಿಂತ ಈ ರಂಗಭೂಮಿಯಲ್ಲಿ ಬಂದಂಥ ಎಲ್ಲರೂ ಈ ದೇಶದ್ರೋಹಿ ಚಿಂತನೆಗಳನ್ನು ಮತ್ತು JNU ಚಿಂತನೆಗಳನ್ನು, ಎಡಪಂಥೀಯ ಚಿಂತನೆಗಳನ್ನೇ ಮೈಗೂಡಿಸ್ಕೊಂಡು ಯಾಕೆ ಬರ್ತಾರೆ?
ಅದು ಅದರ ಬೀಜ ಎಲ್ಲಿದೆ ಗೊತ್ತಾ? ಡೆಲ್ಲಿಯಲ್ಲಿ ಇದರ ಬೀಜ ಅದು ಬಿತ್ತನೆ ಆಗುತ್ತೆ. ಅದು ಜವಾಹರ್ಲಾಲ್ ನೆಹರು ಅವರು ಸ್ಟಾರ್ಟ್ ಮಾಡಿದ ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾ, ನವದೆಹಲಿ. ಅದರ ಮೊದಲ ಅಧ್ಯಕ್ಷರಾಗಿದ್ದರು ಜವಾಹರ್ಲಾಲ್ ನೆಹರು. ನನ್ನ ಹೌದು, NSD.
SD.
ಆ NSDಗೆ ಕರ್ನಾಟಕದಿಂದಲೂ ಅನೇಕ ವಿದ್ಯಾರ್ಥಿಗಳು ಬಂದಾಗ ಎಲ್ಲ ಲೆಫ್ಟಿಸ್ಟೇ, ಅವರೆಲ್ಲರೂ ಎಡಪಂಥೀಯ ಚಿಂತನೆ ಅಲ್ಲಿ ಬೋಧನೆ ಮಾಡೋದೇ ಅದು. ಈಗ ಹೇಗೆ JNU ಈ ಥರದ ಬೋಧನೆಗಳು ಆಗ್ತಿವೆಯೋ, ದೇಶದ್ರೋಹದ ಚಿಂತನೆಗಳನ್ನು ತುಂಬಿಸ್ತಾ ಇದೆಯೋ, ಅದನ್ನು ಅಲ್ಲಿ ತುಂಬಿಸಿ ಅವ್ರು ಬರೋದು ಬಂದು ಹಿಂಗೆ ಎಲ್ಲ ಪ್ರಗತಿಪರ ಅಂತೇಳುವ ಯೋಚನೆಗಳಲ್ಲಿ ಮಾಡೋದೆಲ್ಲ ಹೀಗೆ. ನಕ್ಸಲರಿಗೆ ಬೆಂಬಲ ಕೊಡು, ಅರ್ಬನ್ ನಕ್ಸಲ್ ಅವರು ಗಿರೀಶ್ ಕಾರ್ನಾಡ್ ಹೇಳ್ತಾರೆ, ನೇತಾಕೊಂಡಿದ್ರು ಬೋರ್ಡನ್ನೇ, ನಾನು ಅರ್ಬನ್ ನಕ್ಸಲ, ಓಪನ್ ಆಗಿ ಹೇಳ್ಕೊಂಡವರು.
ಹೌದು,
ನಮ್ಮ ಮೈಸೂರು ರಂಗಾಯಣ ಕೂಡ ನಕ್ಸಲರಿಗೆ ಬೆಂಬಲ ಕೊಡ್ತಾ ಇದ್ದು, ನಕ್ಸಲರು ಬಂದು ಅಲ್ಲಿಯ ಹುಲ್ಲು ಹಾಸಿನ ಮೇಲೆ ಚರ್ಚೆ ಮಾಡ್ತಾ ಇದ್ರು. ಹೀಗಾಗಿ ಅದರ ಬೀಜ ಇರುವುದು ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾ. ಇದು ನಮ್ಮ ಕರ್ನಾಟಕದಲ್ಲಿ ವ್ಯಾಪಕವಾಗಿ ಹಬ್ಬಿಕೊಳ್ತು. ನಿಮಗೆ ಗೊತ್ತಿದೆ, ಸಮುದಾಯ ಚಳುವಳಿ ಪ್ರಾರಂಭ ಆಯಿತು, ಸಮುದಾಯ ಎಡಪಂಥೀಯದು, ಮತ್ತು ಸಮಾಜವಾದಿ ಚಿಂತನೆಯ ಇದು ಹೆಗ್ಗೋಡು, ಅದು ಗ್ರಾಮೀಣ ಪ್ರದೇಶದಲ್ಲಿ KV ಸುಬ್ಬಣ್ಣನವ್ರದ್ದು ಬೇರೆ ಥರ ಇತ್ತು, ಆದರೆ ಸಮಾಜವಾದಿ ಅದರದ್ದು ಹತ್ತಿರ ಒಂಥರ ಬ್ರದರ್ ಇದ್ದಾಗೆ.
ಹೌದು. ಹೌದು, ಹೌದು.
ಈ communist ರ ಬ್ರದರ್ ಅದು. ಈ ಸೋಷಿಯಲಿಸಂ ನೇರ ಅಲ್ಲ, ಸೌಮ್ಯವಾಗಿ ಅದನ್ನು ಹೇಳೋದು.
ಅದು ನೇರ ಅಲ್ಲ, ಹೌದು.
ಈಗ ನೋಡಿ, ನಿಮಗೆ ಗಣಪತಿಯವರು ನಿಮ್ಗೆ ನೆನಪಿದೆಯಾ, ಬೀದಿಗಳಲ್ಲಿ ರಷ್ಯನ್ ಪುಸ್ತಕಗಳು ಮಾರಾಟಕ್ಕೆ ಸಿಗು 5 ಪೈಸೆ, 50 ಪೈಸೆಗೆ
ಹೌದಪ್ಪ, ಹೌದು, ಅತ್ಯಂತ ಕ್ವಾಲಿಟಿ. ಈ ಲೆನಿನ್ ಫೋಟೋ, ಮಾರ್ಕ್ಸಿನ ಫೋಟೋ,
ಹೌದು, ಗೊಡ್ಬ ಚೇವು, ಆರು ಚೇವು, ಈ ಚೇವು, ಈ ಚೇವು, ಚೇವು, ಆ ಚೇವು, ಚೇವುಗಳು, ಈ ಚೇಳು, ಈ ಪುಸ್ತಕಗಳು ವ್ಯಾಪಕವನ್ನು ಈಗ ಕಾಣ್ತಾ ಇಲ್ಲ.
ಈಗ ಎಲ್ಲಿ ಮಾಯವಾದ ಗೊತ್ತಾ?
ಅದನ್ನೇ ನಂಬಿಕೊಂಡು ಪುಸ್ತಕೋದ್ಯಮಕ್ಕೆ ಇಳಿದಂಥ ಪ್ರಕಾಶನ ಸಂಸ್ಥೆಗಳು ಈಗ ತನ್ನ ಸ್ವಭಾವವನ್ನು ಬದಲಾಯಿಸಿಕೊಂಡಿದ್ದಾವೆ. ಆವಾಗ ಅದು ರಷ್ಯಾದಿಂದ ತೀರ್ಥ ಬಿದ್ದರೆ ಮಾತ್ರ ಇಲ್ಲಿ ಪುಸ್ತಕ ಉಟ್ಕೊಳ್ತದೆ.
ಹೌದೌದು. ಅಂಥದ್ದು ಅಂಥ ಕಾಲಘಟ್ಟದಲ್ಲಿ, ಆದದ್ದು ಕಾಲಘಟ್ಟದಲ್ಲಿ ಈ ಥರದ ಚಿಂತನೆಗಳನ್ನೇ ಹರಿಬಿಟ್ಟಾಗ ನಾವು ಹೋಗುವ ಯುವಕರು, ನಾನು ನೀನಾಸಂಗೆ ಹೋದಾಗ 25 ವಯಸ್ಸು ನನಗೆ. ಆ ಹೋಗುವ ವಯಸ್ಸಿನಲ್ಲಿ ನಮಗೆಲ್ಲ ಒಂದು communist ಚಿಂತನೆ. communist ಚಿಂತನೆ ಅಂದರೆ ಒಂದು ಪ್ರಗತಿಪರ ನೋಡೋದು, ಓ ಎಲ್ಲ ಸಮಾನತೆ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ ಹೇಳೋದು. ಅಥವಾ ಈ ಥರದ ಚಿಂತನೆಯಲ್ಲೇ ನಾವು ಅದನ್ನೇ ಆಲೋಚನೆ ಮಾಡಿಕೊಂಡು ಅದನ್ನೇ ಬೋಧನೆ, ಬಂದ ಫ್ಯಾಕಲ್ಟೀಸ್ ಬಂದ ಲೆಕ್ಚರ್ಸ್ಗಳು ಇದನ್ನೇ ಪಾಠ ಮಾಡೋದು, ಇದನ್ನೇ ಹೇಳೋದು. ಈ ಬ್ರಾಹ್ಮಣ ದ್ವೇಷ ಅದ್ಯಾಕೆ ಗೊತ್ತಿಲ್ಲ. ಅಂದರೆ ಬ್ರಾಹ್ಮಣರು ಆಗಿನ ಕಾಲದಲ್ಲಿ ಕೆಲವರು ಮಾಡಿದ್ದಾರೆ ಹಂಗಂತೇಳಿ ಅವರೇ ಯಾರು ಅವರೇ ಬ್ರಾಹ್ಮಣರೇ ಕಮ್ಯುನಿಸ್ಟಲ್ಲಿರೋದು.
ನನಗೆ ಅದೇ ಒಂದು ಪ್ರಶ್ನೆ, ಈಗ ಇತಿಹಾಸದಲ್ಲಿ ಆದು ಹೋಗಿದ್ದನ್ನ ಮತ್ತೆ ಮತ್ತೆ ಯಾಕೆ ಮರುಕಳಿಸ್ತೀರಿ, ಮತ್ತೆ ಯಾಕೆ ಅದನ್ನು ವರ್ತಮಾನಕ್ಕೆ ತರ್ತೀರಿ ಅಂತ ನೀವು ಔರಂಗಜೇಬನಿಗೆ ಅಥವಾ ಖಿಲ್ಜಿ ಗಿಲ್ಜಿ ಅಂತ ಹೇಳಿದ ತಕ್ಷಣ ಇವರು ಈ ಥರದ ದಾರಿಯಲ್ಲಿ ಬರ್ತಾರೆ. ಹಾಗಾದರೆ ನೀವು ಬ್ರಾಹ್ಮಣರು ಯಾವುದೋ ವೇದ ಕಾಲದಲ್ಲೋ ಇತಿಹಾಸ ಕಾಲದಲ್ಲೋ ಎಲ್ಲೋ ಒಂದು ಕಡೆ ಆದಂಥ ಕೆಲವು ತೊಂದರೆಗಳು, ತಾಪತ್ರಯಗಳು ಅಥವಾ ಅಸಮಾನತೆ ಇವೆಲ್ಲ ಇದೆಯಲ್ಲ, ಅದನ್ನು ಈಗ ಯಾಕೆ ತಕೊಬರ್ತೀರಿ?
ಏನು ಬೇಕೋ ಅದು ಸೆಲೆಕ್ಟಿವ್.
ಹೌದು.
ಈ ಎಡಪಂಥಿ ಅಂದರೆ ಸೆಲೆಕ್ಟಿವ್, ಏನು ಬೇಕೋ ಅವರಿಗೆ ಅದನ್ನು ಮಾತ್ರ ತರೋದು. ಈಗ ತುಘಲಕನ ಅಥವಾ ತುಘಲಕನ ಗ್ರೀಸ್ ನಾಟಕ ಬರೋದು ಅಂದರೆ ಅವರನ್ನು ಆದರ್ಶವಾಗಿ ತೋರಿಸೋದೇ ಒಂದು ಫ್ಯಾಷನ್.
ಹೌದು.
ಈಗ ನೋಡಿ, ನಮ್ಮ ಹಿಂದಿನ ನಾಟಕಗಳು ಹೇಗಿರ್ತಿದ್ವು. ಒಂದು muslim ಪಾತ್ರ ಬರುತ್ತೆ, ಮುಸ್ಲಮಾನ್ನ ಪಾತ್ರ, ಅವನು ಅಂಗಡಿ ಇಟ್ಕೊಂಡಿರ್ತಾನೆ ಅಥವಾ ಇನ್ನೇನೋ ಬಿಸ್ನೆಸ್ ಮಾಡ್ತಾ ಇರ್ತಾನೆ ಅಥವಾ ಪತ್ರಕರ್ತನೇ ಆಗಿರ್ತಾನೆ ಅಥವಾ ಇನ್ನೇನೋ ಆಗಿರ್ತಾನೆ. ಅವನು ಸಂಭಾವಿತ, ಸಭ್ಯನು, ಸುಸಂಸ್ಕೃತನು, ಸಂಭಾವಿತನೂ ಆಗಿರ್ತಾನೆ. ಸಮಾಜಕ್ಕೆ ಅವನ ಕೊಡುಗೆ ಅಪಾರ. ಅದೇ ನಾಟಕದಲ್ಲಿ ಒಂದು ಬ್ರಾಹ್ಮಣ ಪಾತ್ರ ಬರುತ್ತೆ, ಅದನ್ನು ವಿಕಾರವಾಗಿ ಚಿತ್ರ, ಆ ಪಾತ್ರವೇ ಹೇಗಿರುತ್ತೆ ಗೊತ್ತಾ? ಉಬ್ಬು ಹಲ್ಲು, ಹೊಟ್ಟೆ ದಪ್ಪ, ಮತ್ತೆ ಊಟ ಊಟ ಅಂತ ಹಂಬಲಿಸುವವನು, ಸ್ವಾರ್ಥಿ. ಇದನ್ನ ಈ ಬಿತ್ತನೆ ಇದೆಯಲ್ಲ, ಈ ಬಿತ್ತನೆ ಮಾಡಿ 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 ಈ ಬಿತ್ತನೆಯಿಂದ ಲಾಭ ತಗೊಳ್ಳುತ್ತೆ. ಹೇಗೆ ಲಾಭ ತಗೊಳ್ತಿದ್ರು ಅಂದರೆ, ಈಗ ಆ ಮಹಿಷಾದಸುರ ಮಾಡುವವರು ಈಗ ಲಾಭ ತಗೊಳ್ತಾ ಇದ್ರು. ಈಗ ಸರ್ಕಾರದಲ್ಲಿ ಮಾಡಿದ್ರೆ ಸರ್ಕಾರಕ್ಕೆ ಅಲ್ಲಿ ಕಾನೂನು ವ್ಯವಸ್ಥೆ ಕಾಪಾಡ್ಕೊಳ್ಬೇಕು. siddaramayya ನ ಬೀಜಗಳೇ ಅದೆಲ್ಲ.